ಓಯ್, ಚೆನ್ನಾಗಿ ನಿದ್ದೆ ಹೊಡಿತವನಲ್ಲೋ. ಅವ್ನಿಗಿನ್ನ ಗೊತ್ತಿಲ್ಲ ಈ ಮನೆ ಪರಿಸ್ಥಿತಿ, ಇನ್ನೂ ಗೊತ್ತಿಲ್ಲ ಮಗುಗೆ. ಮಗುಗೆ ಆಮೇಲೆ ಗೊತ್ತಾಗುತ್ತೆ, ಒದೆ ಬಿಟ್ಟಾದ್ಮೇಲೆ, ಒದೆ ತಿಂದಾದ್ಮೇಲೆ ಗೊತ್ತಾಗುತ್ತೆ. ಅಲ್ಲೊಬ್ಬ ಮಲಗ್ಬಿಟ್ಟವನೆ ಸಂದಿಲಿ ನೋಡಿ, ಅಲ್ಲೊಬ್ಬ ಮಲಗವನೆ, ಇಲ್ಲೊಬ್ಬ ಮಲಗವನೆ. ಯಪ್ಪ ದೇವ್ರೇ, ಈ ರಾತ್ರಿಗೆ ಹೆಂಗೆ ಒದೆ ತಿಂತಾರೋ ಗೊತ್ತಿಲ್ಲ. ಇಷ್ಟೊತ್ತು ಬಟ್ಟೆ ಒಗ್ದಾಕ್ ಬಂದೆ, ಅದು ನೀರು ಸೋರ್ಕೊಳ್ಳಿ, ಆಮೇಲೆ ಹೋಗ್ಬಿಟ್ಟು ಒಣಗಾಕೋಣ ಅಂತ. ಈಗ ಮನೆಯೆಲ್ಲ ಒರೆಸ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ, ಮಾಡೋಕ್ಕೆ ಆಯ್ತಾಯಿಲ್ಲ. ಅದು ಫೈರಿಂಗ್ ಹಾಕ್ಬಿಟ್ಟು ಹೋಗಿ ಬಂದು ಅದು ನೋಡ್ಕೊತಾನೇ ಇರಬೇಕು, ಏನಾಗುತ್ತೋ ಏನು ಕತೆನೋ ಅಂತ ಭಯನೂ ಒಂದು ಕಡೆ. ಫೈರಿಂಗ್ ಹಾಕಿದ್ನಲ್ಲ, ಎಲ್ಲ ಧೂಳಿ ಕಡೆ ಬಂದುಬಿಟ್ಟಿದೆ. ಅದನ್ನೆಲ್ಲ ನೀಟ್ ಮಾಡಬೇಕು 6 ಗಂಟೆ ಅಷ್ಟರಲ್ಲಿ. ಯಪ್ಪ, ನನಗಂತೂ ಭಯ ಆಗ್ತಿದೆ, ಒಂದು ದೊಡ್ಡ ಜಗಳ ನಡೆಯುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಹೋಗಿ ರಿಪೇರಿ ಮಾಡಿ ಬಂದ್ಬಿಡ್ತೀನಿ. ಅದನ್ನೆಲ್ಲ ಕಸ ಎಲ್ಲ ಗುಡಿಸಿ ಬಂದ್ಬಿಡ್ಬೇಕು. ನಿನ್ನೆಯಿಂದ ಪಾತ್ರೆ ತೊಳೆದಿರಲಿಲ್ಲ, ಅದಕ್ಕೆ ಸ್ಟಾಕ್ ಇದ್ದು ಅದನ್ನೆಲ್ಲ ತೊಳಿತಾ ಇದ್ದೀನಿ. ಮತ್ತು ಅವ್ರು ಊಟ ಕೊಟ್ಟಿದ್ದೆಲ್ಲ ಆ ಬಾಕ್ಸ್ಗಳನ್ನೆಲ್ಲ ತೊಳೆದಿಟ್ಟಿದ್ದೀನಿ ಕೊಡೋಕ್ಕೆ. ಬ್ಯಾಗು ಹಂಗೆ ಇಟ್ಟಿದ್ನಲ್ಲ ನಿನ್ನೆ, ನೆನ್ಸೋದೇ ಮರ್ತೋಗ್ಬಿಟ್ಟಿದ್ದೀನಿ. ಅದಕ್ಕೆ ಸ್ವೆಟ್ರನ್ನು ಒಗ್ಯೋಣ ಅಂತ. ಯಾಕಂದರೆ ಇದು ಸ್ವೆಟ್ರ್ ಹಾಕೊಂಡಾಗ ಏನಾಗುತ್ತೆ, ಈ ವೀಲಿಗೆ ಬಂದು ಇಲ್ಲಿ ವೀಲ್ ಇದೆಯಲ್ಲ, ಇಲ್ಲಿ ಟಚ್ ಆಗಿಬಿಟ್ಟು ಗಲೀಜಾಗೈತೆ. ಅಯ್ಯೋ, ಏನೋ ಬಿತ್ತಲ್ಲ. ಮತ್ತು ಇಲ್ಲೊಂದು ಸ್ವಲ್ಪ ಬಟ್ಟೆ ಇದ್ದಾವೆ, ಒಂದು ಮೂರು ಜೊತೆನೂ ಇಲ್ಲ. ಒಂದು ಟೀ ಶರ್ಟು, ಒಂದು ಪ್ಯಾಂಟು, ಇನ್ನೊಂದು ಟೀ ಶರ್ಟು ಮನೇಲಿ ಹಾಕೊಂಡಿರೋದೇ ಐತೆ. ಇವು ಮೂರು ಇದ್ದಾವೆ. ನೆನೆಸ್ಬಿಡ್ತೀನಿ ಟೋಟಲ್ ಇವಾಗ. ನೆನೆಸ್ಬಿಟ್ಟು ಒಗಿಬೇಕು. ಈ ಹುಡುಗ ಬಂದಿದ್ದಾನೆ ಇವತ್ತು. ಆ್ಯಕ್ಚುಲಿ ಅವ್ನು ಬಂದಿರೋದು ಒಂದು ಕೆಲಸಕ್ಕೆ. ಅದೇನಂತೆ ಅಂದರೆ, ಗಣೇಶನ ಕೂರಿಸ್ಬೇಕಂತೆ ಇವರು. ಅದಕ್ಕೆ 100 ರೂಪಾಯಿ ಶಾರ್ಟೇಜ್ ಬಂದೈತೆ ಆಂಟಿ ಅಂತ ಬಂದಿದ್ದಾನೆ. ಗೊತ್ತಾಯ್ತು ಅವನು ಏನಕ್ಕೆ ಬಂದಿದ್ದಾನೆ ಅಂತ. ಆಮೇಲೆ ಸರಿ ಹೋಗಲಿ, ದೇವ್ರ ಕೆಲಸ ಅಲ್ವಾ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಇಲ್ಲಿಗಂತೂ ಹೇಳ್ಬೇಕು ಅಂದರೆ ಒಂದು 15ರಿಂದ 20 ಜನ ಬಂದಿದ್ದಾರೆ. ಗಣೇಶನ ಕೂರಿಸ್ತೀನಿ ಆಂಟಿ, ಕೊಡಿ ಕೊಡಿ ಅಂತ. ನಾನಿರೋ ಪರಿಸ್ಥಿತಿಲಿ ನಾನು ದುಡ್ಕೊಳೋದು ತಿನ್ನೋದೇ ಕಷ್ಟ ಅಂತ ಹೇಳ್ಬಿಟ್ಟು ಹಂಗೂ ಇಬ್ಬರು ಮೂವರು ಕೊಟ್ಟಿದ್ದೆ. ಸರಿ ಹೋಗ್ಲಿ ಬಿಡಪ್ಪ, ಇನ್ನು 100 ರೂಪಾಯಿ ಕಮ್ಮಿ ಅಲ್ವಾ, ಲಾಸ್ಟ್ ನಂದೇ ಆಗಲಿ ಅಂತ ಹೇಳ್ಬಿಟ್ಟು 100 ರೂಪಾಯಿ ಕೊಟ್ಬಿಟ್ಟೆ ಅವನಿಗೆ. 100 ರೂಪಾಯಿ ಕೊಟ್ಟಾದ್ಮೇಲೆ ಭಾರಿ ಖುಷಿಯಾಗಿ ಕೆಲಸ ಮಾಡ್ತಾಯಿದ್ದ. ಆಮೇಲೆ ಓಕೆ ಪಾಪಚ್ಚಿ, ಏನೋ ಅವಕ್ಕೂ ಮಕ್ಳಿಗೆ ಆಸೆ ಇರುತ್ತಲ್ವ, ಏನೋ ಇವಾಗ ಬಂತು ದುಡ್ಡು ಬಿಡಪ್ಪ ಗಣೇಶನ್ಗಾಯಿತು ಅಂತ. ಸೊ ನಾನು ಹೇಳ್ದೇ ಇರೋ ಕೆಲಸನೆಲ್ಲ ಮಾಡ್ತೀನಿ ಮಾಡ್ತೀನಿ ಅನ್ನೋನು. ಸರಿಯಪ್ಪ ಮಾಡಪ್ಪ ಅಂತ ಅಂದೆ. ಅದು ಪೂರ್ತಿ ಕಾಣದೇ ಇರೋ ಥರ ಕ್ಲೋಸ್ ಮಾಡು. ಇನ್ನೂ ಹಾಕು, ಇನ್ನೂ ಹಾಕು, ಇನ್ನೂ ಸ್ವಲ್ಪ. ಅದಕ್ಕೆ ಒಂದು ಬೌಲು ಇದ್ರೊಳಗಡೆ ಹಾಕೊಂಡು ಬಾ ಅಂತ ಹೇಳಿದ್ದು.
ಏನಾಗಲ್ಲ ಬಿಡಿ ಆಂಟಿ. ಸಾಕಾ?
ಸಾಕು. ಇನ್ನೂ ಒಂದು ಇವಾಗ ದೊಡ್ಡ ದೊಡ್ಡದು ಏನೈತೆ ಅದನ್ನು ಹಾಕು ಒಳಗಡೆ. ಬೇಡ, ಅದು ಚಿಕ್ಕದು ಲಾಸ್ಟಲ್ಲಿ ಹಾಕೋಣ. ಪೆಂಡೆಂಟ್ಗಳಿದಾವೆ, ಕೂತ್ಕೋ, ಕೆಳಗಡೆ ಕೂತ್ಕೋ, ನಿಂಗೆ ಬಕ್ಕೊಂಡು ಮಾಡೋಕೆ ಕಷ್ಟ ಆಗುತ್ತೆ. ಹಾಂ, ಕೂತ್ಕೊಂಡು ಆರಾಮಾಗಿ ಆ ದೊಡ್ಡ ದೊಡ್ಡ ಪೆಂಡೆಂಟ್ ಏನಿದಾವಲ್ಲ ಅದನ್ನೆಲ್ಲ ಹಾಕು.
ನಿಂಗೆ ಹೇಳ್ಕೊಡ್ತೀನಿ, ಈ ಕಲೆನ ಮುಂದುವರ್ಸ್ಕೊಂಡೈತ್ಯಾ?
ಹ್ಞೂ
ಮಾಡಕ್ಕೆ ಬರುತ್ತಾ? ಇಂಟ್ರೆಸ್ಟ್ ಆಯ್ತಾ?
ಹ್ಞೂ ಅದಕ್ಕೆ ತಾನೇ ಆಂಟಿ ಇವತ್ತು ಬಂದಿದ್ದು. ಇನ್ನೂ ಪಾಪರ್ ಅದು ಟ್ಯೂಷನ್ಗೆ ಪಾಪರ್ ಮಾಡಬೇಕಿತ್ತು, ಮಾಡಿಬಿಟ್ಟು ಬೆಳಗ್ಗೆನೆ.
ಏನು ಓದ್ತಾ ಇದೀಯ ಹೇಳಿ ನೀನು?
8th.
ಆಯ್ತಾ? ಇಂಟ್ರೆಸ್ಟ್ ಆಯ್ತಾ ಮಾಡಕ್ಕೆ ನಿಂಗೆ?
Full interest.
ಹ್ಞೂ.
ನಾನೇನು ಮಾಡ್ತೀನಿ, ಅಮ್ಮ ಕ್ಲೇ ಅವೆಲ್ಲ ತಂದ್ಕೊಟ್ರೆ ಸಾಕು, ನಾನು ಮಾಡ್ತೀನಿ.
ಹ್ಞೂ.
ದೊಡ್ಡವನಾದ್ಮೇಲೆ ಇದೇ ಕಲೆನೇ ಮಾಡೋದು ನಾನು.
ಇದು ಹೆಂಗೈತೆ ನೋಡು, ಹೊಸ ಡಿಸೈನು.
ಹ್ಞೂ, ಚೆನ್ನಾಗೈತೆ ಆಂಟಿ.
ಅದು.
ಇದು ಬ್ಯಾಕ್ ಸೈಡು ಫ್ರಂಟ್ ಇದೆ ಅಂತ ಕನ್ಫ್ಯೂಸ್ ಆಗ್ಬಿಟ್ಟು ನನಗೆ.
ಹ್ಞೂ. ಇಲ್ಲ ಇಲ್ಲ, ಫ್ರಂಟೇನೆ ಆ ಥರ ಡಿಸೈನ್ ಮಾಡಿದ್ದೀನಿ. ಅದು ಪೇಂಟಿಂಗ್ ಮಾಡಿದ್ಮೇಲೆ ಯಾವ ಥರ ಬರುತ್ತೆ ಅಂತ ಒಂದು ವೀಡಿಯೋ ಐತೆ, ತೋರಿಸ್ತೀನಿ.
ಸಾಕಾ ಆಂಟಿ?
ಹ್ಞೂ, ಸಾಕು. ಇವಾಗ ಒಂದು ಲೇಯರ್ ಕ್ಲೋಸ್ ಮಾಡು. ಇನ್ನೂ ಹಾಕು, ಜಾಸ್ತಿ ಹಾಕು. ಇವತ್ತು ಜಾಸ್ತಿ ಹೊತ್ತು ಟೈಮ್ ಹಿಡಿಯುತ್ತೆ, ಯಾಕಂದರೆ ಜಾಸ್ತಿ ಇದಾವಲ್ಲ ಕ್ಲೇ ವರ್ಕು, ಜಾಸ್ತಿ ಒಟ್ಟು ಬೇಕು.
ನಾನ್ ಬಂದಾಗ ಎಷ್ಟೊತ್ತಾಯ್ತು? ಅವನ್
ಹ್ಞೂ, ಸಾಕು, ಹಂಗೇನು ಒತ್ತೋದು ಬೇಡ. ಇನ್ನೂ ಈ ಮಿಕ್ಕಿರೋನೆಲ್ಲ ದೊಡ್ಡ ದೊಡ್ಡದು ಹಾಕು. ಬೀಡ್ಸು ಲಾಸ್ಟಲ್ಲಿ ಮಾಡ್ಕೊಂಡ್ರೂ ಆಗುತ್ತೆ, ಯಾಕೆಂದರೆ ಬೀಡ್ಸು ಬೇಗ ಫೈಯರ್ ಆಗುತ್ತೆ. ಈ ದಪ್ಪ ದಪ್ಪ ಪೆಂಡೆಂಟ್ಗಳು ಫೈಯರ್ ಆಗಲ್ಲ, ಅದಕ್ಕೋಸ್ಕರ ನಾವು ತಳಕ್ಕೆ ಹಾಕೋದು. ದೊಡ್ಡ ದೊಡ್ಡದೆಲ್ಲ ತಳಕ್ಕೆ ಹಾಕಬೇಕು.
ಕೃಷ್ಣ.
ಹ್ಞೂ. ಈಗ ಇನ್ನೊಂದು ಲೇಯರ್ ಹಾಕು, ಜಾಸ್ತಿ ಹಾಕು. ಮರದೊಟ್ಟು ಸ್ವಲ್ಪ, ಮರದೊಟ್ಟು ಜಾಸ್ತಿ ಹಾಕು. ಹಾಕು, ಕ್ಲೋಸ್ ಮಾಡಿಬಿಡು. ಅಲ್ಲ, ಕೈ ಮಾಡ್ಕೊಳ್ಳೋ ಬದಲು ಒಂದು ಬೌಲ್ ತಂದಿರೆ ಎಷ್ಟು ಚೆನ್ನಾಗಿರ್ತಾಯಿತ್ತು.
ಏನಾಗಲ್ಲ ಬಿಡಿ ಆಂಟಿ.
ಪಾಪ ನಿನ್ನ ಕೈಯೆಲ್ಲ ಇದಾಗುತ್ತೆ.
ಸ್ಕೂಲಲ್ಲಿ ಸ್ಪೂನ್ ತಗೊಂಡೋದ್ರು ನಾನು ಕೈಯಲ್ಲೇ ತಿನ್ನೋದು.
ಹ್ಞೂ,
ಏನೇ ಕೆಲಸ ಮಾಡ್ಬೇಕಿದ್ರೆ ಕೈಯಲ್ಲೇ.
ಅದು ಒಳ್ಳೇದು ಕೈಯಿಂದ ಮಾಡೋದು. ನೋಡು, ಶರ್ಟ್ ಮೇಲೆಲ್ಲ ಹಾಕತ್ತಾ ಇದೆಯಾ? ಕೊಡು ಕೊಡು.
ಅಷ್ಟೇ ಹೋಯ್ತು ಆಂಟಿ.
ಹ್ಞೂ, ಇನ್ನೂ ಹಾಕು, ಇನ್ನೊಂದು ಲೇಯರ್ ಚೆನ್ನಾಗಿ ಹಾಕು. ಮರದೊಟ್ಟು ಹಾಕ್ದಷ್ಟು ಚೆನ್ನಾಗಿ ಫೈಯರ್ ಆಗುತ್ತೆ.
ಆದರೆ ನೀವು ಇದನ್ನು ಇನ್ನೂ ಒಂದು ಸ್ವಲ್ಪ ಅಗಲು ತಾಬೇಕಿತ್ತಲ್ಲ ಇದು.
ಬಾಣ್ಲಿನಾ?
ಹ್ಞೂ.
ಅಯ್ಯೋ, ಆಗ್ಲಿಕ್ಕೆ ಬರಲ್ಲ ಕಣೋ, ಬಾಣ್ಲಿ ಇಷ್ಟೇ ಬರೋದು. ಇವಾಗ ಅದನ್ನ ಹಾಕು, ಅದನ್ನೆಲ್ಲ ಮಧ್ಯ ಮಧ್ಯದಲ್ಲಿ ಒಂದೊಂದು ಹಾಕ್ಬಿಡು. ಇವೆಲ್ಲ ಅದ್ರ ಪೇರು ಇಯರಿಂಗ್ಸು. ಇನ್ನೊಂದು ಪೆಂಡೆಂಟ್ ಉಳ್ಕೊಂಬಿಟ್ಟದು, ಏನಾಗಲ್ಲ ಬಿಡು ಅಲ್ಲ.
ಎಲ್ಲ ಬೈತಾ ಇದ್ದಾರೆ ಅನ್ಕೊಬಿಟ್ಟೆ ನಿನಗೆ.
ಇಲ್ಲ ಇಲ್ಲ, ನಮ್ಮ ಅಣ್ಣ ಬೇರೆಯವ್ರಿಗೆ ಹೆಲ್ಪ್ ಮಾಡಿ ಓದ್ತಿಲ್ಲ, ಕೆಲ್ಸಕ್ಕೆ ಹೋಗ್ತಾನೆ.
ಏನು ಓದ್ತಾ ಇರೋದು?
ಆಂಟಿ, ನಮ್ಮ ಅಣ್ಣ ಹೆಲ್ಪ್ ಮಾಡೋದಂದ್ರೆ ಯಾರಿಗೆ ಬೇಕಾದ್ರೂ ಮಾಡ್ತಾನೆ.
ಓಕೆ. ಹ್ಞೂ ಹ್ಞೂ
ಅಂದರೆ ಹೊಡೆದಾಟ ಕಿತ್ತಾಟ, ಅದಕ್ಕೆ ಯಾರಿಗೂ ಹೆಲ್ಪ್ ಮಾಡಲ್ಲ.
ಹ್ಞೂ ಅದು ಒಳ್ಳೇದಲ್ವಲ್ಲ.
ಹ್ಞೂ.
ಹಾಕು, ಪೂರ್ತಿ ಹಾಕ್ಬಿಡ್ಬೇಕು ನೀನು. ಅದ್ರೊಳಗಡೆ ಏನೈತೆ ಎಲ್ಲ ಕಂಪ್ಲೀಟಾಗಿ ಉಯ್ದ್ಬಿಡು. ನಿಧಾನಕ್ಕೆ ಹಾಕೋದ್ರೆ ಬೀಳಿಸ್ಬೇಡ ಅಷ್ಟೆ. ಅವ್ರು ಹೆದರ್ಕೊಂಬಿಟ್ಟವ್ರು ಏನಕ್ಕೋ ವೀಡಿಯೋ ಮಾಡ್ತಾ ಇದ್ದಾರೆ ಅಂತ.
ಹ್ಞೂ.
ನಿಜವಾಗೂ ಇದು ಫೈರಿಂಗ್ ಹಾಕ್ಬೇಕಾದ್ರೆ ಬಾಣಲಿ ನನಗೆ ಕೆಳಗಡೆ ಬಗ್ಗಿ ಎಟ್ಕಿಸ್ಕೋಬೇಕು. ಬಾಣಲಿನೂ ಎಟ್ಕಲ್ಲ, ಈ ಒಟ್ಟಾಕ್ಬೇಕಾದ್ರೂ ತುಂಬ ಕಷ್ಟ ಆಗುತ್ತೆ. ಸದ್ಯ ಆ ಟೈಮಿಗೆ ಇವನು ಸಿಗ್ತಾನೆ, ನನ್ನ ಅದೃಷ್ಟ. ಬಾಣಲಿಗೆಲ್ಲ ಒಟ್ಟು ತುಂಬ ಹೊತ್ತಿಗೆ ಬಗ್ಗಿ ಬಗ್ಗಿ ಸಾಕಾಗ್ಬಿಡುತ್ತೆ. ಈ ಸೈಡಲ್ಲಿರೋದು ಒಂದು ಆಮ್ರೆಸ್ಟ್ ಇದೆಯಲ್ಲ ನಂದು, ಅದಂತೂ ಒತ್ತಿ ಒತ್ತಿ ಸೊಂಟಕ್ಕೆ ನೋವು ಬಂದ್ಬಿಡುತ್ತೆ. ಸೊ ತುಂಬ ಕಷ್ಟ ಬಗ್ಗಿ ಕೆಳಗಡೆ ಏನು ಕೆಲಸ ಮಾಡೋದಕ್ಕೂ. ಬಟ್ ಏನು ಮಾಡೋಕ್ಕಾಗಲ್ಲ, ಕಲ್ತಿರೋ ಕಲೆ ಇದು. ಬಟ್ ಇವತ್ತು ಅನ್ನ ಕೊಡ್ತಿದೆ ಅಂತ ಖುಷಿ ಇದೆ, ಅದಕ್ಕೆ ಎಷ್ಟು ಕಷ್ಟ ಆದರೂ ಮಾಡ್ತೀನಿ. ಆ ವೇಸ್ಟಲ್ಲಿ ಬೀಡ್ಸ್ ಕಿತ್ಕೊಂಡಿದ್ದಕ್ಕೆ ಇವತ್ತು ಇಷ್ಟು ಬೀಡಾಯಿತು. ಮತ್ತು ಇನ್ನೊಂದಕ್ಕೆ ಯೂಸ್ ಆಗುತ್ತೆ ಇದು. ಪಾಪ ಹುಡುಗ ಎಲ್ಲನೂ ಮಾಡಿಕೊಟ್ಟ ನಿಜವಾಗ್ಲೂ. ಏನೋ ಗೊತ್ತಿಲ್ಲ, ಇವತ್ತು ಬಂದಿದ್ದಾನೆ ಏನಾರ ಕೆಲಸ ಮಾಡಿಕೊಡ್ತೀನಿ ಅಂತ.
ಸುಮ್ಮನೆ.
ರುದ್ರಾಕ್ಷಿ ಬೀಡ್ ಮಾಡಿದೆ ಸ್ವಲ್ಪ. ಹಾಗೆ ಫೈರಿಂಗ್ ಹಾಕಿದ್ದೀನಲ್ಲ, ಹಂಗೆ ಹೋಗಿ ಹೋಗಿ ನೋಡ್ಕೊಂಡು ಬರಬೇಕು ಫೈರ್ ಹೆಂಗಾಗಿದೆ ಅಂತ. ಮಧ್ಯದಲ್ಲಿ ಹಾಕ್ಬೇಡ ಅಂತ ಹೇಳಿ. ಫೈರಿಂಗ್ ಸರಿಯಾಗಿ ಆಗಿರಲಿಲ್ಲ, ಮತ್ತೆ ಒಟ್ಟು ತಗೊಂಡೋಗಿ ಹಾಕಿ ಮತ್ತೆ ಬೆಂಕಿ ಹಚ್ಬಿಟ್ಟು ಬಂದೆ. ಈ ಹುಡುಗರು ಒಂದಷ್ಟು ಹೆಲ್ಪ್ ಮಾಡಿದರು, ಒಂದಷ್ಟು ಇಂಪ್ರೆಷನ್ಸು ನಾನು ತೆಗ್ದಿದ್ದೀನಿ. ಮತ್ತು ಕೆಲವೊಂದು ಹುಡುಗರು ಪಾಪ ಹೆಲ್ಪ್ ಮಾಡಿದ್ದು. ಅವ್ರಿಗೆಲ್ಲ ಇಂಟ್ರೆಸ್ಟು ಒಂಥರ ಈ ಮೋಲ್ಡ್ಸ್ಗಳಿಗೆ ಮಣ್ಣಾಕಿ ತೆಗಿಯೋದು. ಅದಕ್ಕೆ ಏನು ಮಾಡಿದ್ದಾರೆ, ಒಂದಷ್ಟು ತೆಕ್ಕೊಟ್ಟಿದ್ದಾರೆ ನನಗೆ. ಇರಿ ತೋರಿಸ್ತೀನಿ. ಅಯ್ಯಪ್ಪ, ಆ್ಯಕ್ಚುಲಿ ಹೆಂಗೆ ಹೆಂಗೋ ತೆಗ್ದಿಟ್ಟಿದ್ದಾರೆ. ಒಂದೊಂದು ಇಂಪ್ರೆಷನ್ಸು ಸರಿಯಾಗಿ ಬಂದಿಲ್ಲ, ಇನ್ನೂ ಗೊತ್ತಿಲ್ವಲ್ಲ ಅಷ್ಟಾಗಿ. ನೋಡಿ ಇಂಪ್ರೆಷನ್ಸ್ ಎಲ್ಲ ಹೋಗಿದೆ, ಬಟ್ ಕೆಲವೊಂದು ಚೆನ್ನಾಗಿ ಬಂದಿದೆ. ಅದನ್ನೆಲ್ಲ ತೆಗೆದು ಕ್ಲಿಯರ್ ಮಾಡಬೇಕು, ಮಾಡ್ತೀನಿ ಇವಾಗ.
ಕಡಲೆಕಾಯಿ ತಂದಿದ್ದಲ್ಲ, ತೊಳ್ಬಿಟ್ಟು ಬೇಯಿಸೋಕೆ ಇಟ್ಟಿದ್ದೀನಿ. ಎಲ್ಲ ಹೊಸ ಮೋಲ್ಡ್ಸು ಒಂದಷ್ಟು ಪೀಸಸ್ ಮಾಡಿದ್ದೀನಿ ಇದನ್ನೇ. ಇದಕ್ಕೆ ಕೆಳಗಡೆ ಬೀಡ್ ಹಾಕ್ತಾಯಿದ್ದೀನಿ ಇವಾಗ. ಮೇಲೊಂದು ಪಿನ್ ಹಾಕ್ತೆ, ಮತ್ತು ಇವಾಗ ಬೀಡಿಗೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಅಷ್ಟು ಪೀಸಸ್ ಮಾಡಿದ್ದೀನಿ. ಮತ್ತು ಇದು ಜುಮ್ಕ ರೆಡಿ ಇದೆ. ಒಂದಷ್ಟು ಜುಮ್ಕ ಇದ್ದಾವೆ, ಬಟ್ ಎಲ್ಲದಕ್ಕೂ ಒಳಗಡೆ ಮಣ್ಣು ತೆಗಿಬೇಕು. ತುಂಬ ವೆಯ್ಟ್ ಬರುತ್ತೆ ಇದು, ಯಾಕಂದರೆ ಇದು ದಪ್ಪ ಜುಮ್ಕ, ಇಷ್ಟು ದಪ್ಪ ಇದೆ. ಇದಕ್ಕೇನು ಬೀಡ್ ಹಾಕ್ತಾಯಿದ್ರು ಓಕೆ, ಬಟ್ ಒಳಗಡೆ ಅಂತೂ ಮಣ್ಣು ತೆಗಿಲೇಬೇಕಾಗುತ್ತೆ. ಅದಕ್ಕೆ ಹಿಂಗೆ ಇಟ್ಟಿದ್ದೀನಿ. ಏನು ಒಂದು ಟೇಬಲ್ ತುಂಬ ಮಾಡಿಬಿಟ್ಟಿದ್ದೋ ಮಕ್ಕಳು, ನೋಡಿದರೆ ಯಾವುದೋ ಚೆನ್ನಾಗಿಲ್ಲ, ಎಲ್ಲ ಒಂದೊಂದು ಥರ ಒಂದು ಎಕ್ಸ್ಟ್ರಾ ಒಂದು ಕಮ್ಮಿ ಈ ಥರ ತೆಗೆದ್ಬಿಟ್ಟಿದ್ದಾರೆ ಮೋಲ್ಡ್ ವರ್ಕು. ಅದಕ್ಕೆ ಇದೆಲ್ಲ ಏನು ಯೂಸ್ ಇಲ್ಲ ಅಂತೇಳಿ ನೋಡಿ ಎಲ್ಲ ಕಲಿಸ್ಬಿಟ್ಟೆ ಜುಮ್ಕಗಳನ್ನೆಲ್ಲ, ಎಲ್ಲ ಜುಮ್ಕನೇ. ಇಲ್ಲೊಂದಷ್ಟಿದೆ, ಇದು ಎಲ್ಲ ಜುಮ್ಕ ಕಲಿಸ್ಬಿಟ್ಟೆ. ಇನ್ನೇನು ಮಾಡೋದು, ಚೆನ್ನಾಗಿ ಬಂದಿಲ್ಲ ಮತ್ತು ವೇಸ್ಟ್ ಆಗುತ್ತೆ. ಜುಮ್ಕ ಒಂದಷ್ಟು ಬಾಕ್ಸಲ್ಲಿ ಇಟ್ಟು ಹೋಗ್ತೀನಿ, ಯಾಕೆಂದರೆ ಇವಾಗ ಇದನ್ನು ರಿಪೇರಿ ಮಾಡಿಬಿಟ್ಟು ಬೀಡ್ಸ್ ಹಾಕೋಕ್ಕಾಗಲಿ ಫಿನಿಶಿಂಗ್ ಮಾಡೋಕ್ಕಾಗಲಿ ಟೈಮ್ ಇಲ್ಲ. ಯಾಕಂದರೆ ಇದು ಒಳಗಡೆ ಮಣ್ಣು ತೆಗಿಬೇಕಲ್ವಾ, ಟೈಮ್ ಬೇಕು. ಆಮೇಲೆ ಫೈರಿಂಗ್ ಹಾಕಿದ್ನಲ್ಲ, ಎಲ್ಲ ಧೂಳು ಈ ಕಡೆ ಬಂದುಬಿಟ್ಟಿದೆ. ಅದನ್ನೆಲ್ಲ ನೀಟ್ ಮಾಡಬೇಕು 6 ಗಂಟೆ ಅಷ್ಟರಲ್ಲಿ. ಯಪ್ಪ, ನನಗಂತೂ ಭಯ ಆಗ್ತಿದೆ, ಒಂದು ದೊಡ್ಡ ಜಗಳ ನಡೆಯುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಹೋಗಿ ರಿಪೇರಿ ಮಾಡಿ ಬಂದ್ಬಿಡ್ತೀನಿ. ಅದನ್ನೆಲ್ಲ ಕಸ ಎಲ್ಲ ಗುಡಿಸಿ ಬಂದ್ಬಿಡ್ಬೇಕು. ಊರೆಲ್ಲ ಮಾಡೋಕ್ಕೆ ಬಂದು ಒಂದಷ್ಟು ಗಲೀಜು ಮಾಡಿ ಕೂಟ ಹೋಗ್ಬಿಟ್ಟಿದ್ದಾವೆ. ಈಗ ಇಲ್ಲಿ ಫಸ್ಟ್ ಕಸ ಗುಡಿಸ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಅಲ್ಲೆಲ್ಲ ಗುಡಿಸಿ ಕ್ಲೀನ್ ಮಾಡಿ ಬರಬೇಕು. ಫುಲ್ಲು ಕೈಯೆಲ್ಲ ಮಣ್ಣು ಮಣ್ಣು, ಅದು ಎಷ್ಟು ತೊಳೆದ್ರೂ ಮತ್ತೆ ಕೈಯಲ್ಲಿ ಮುಟ್ತೀವಲ್ಲ, ಮತ್ತೆ ಮಣ್ಣಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಮತ್ತು ಈ ಉಗುರು ಅಷ್ಟೇ, ಉಗುರು ಒಂಚೂರು ಬೆಳೆದ್ರೆ ಇಲ್ಲಿ ಉಗುರು ಸಂದಿಲೆಲ್ಲ ಮಣ್ಣು ಹೋಗ್ಬಿಡುತ್ತೆ. ಸೊ ಒಂದಷ್ಟು ಕ್ಲೇ ವರ್ಕ್ ಅಂತೂ ಫಿನಿಶ್ ಆಗಿದೆ. ಬಟ್ಟೆ ಬೇರೆ ನೆನೆಸ್ಬಿಟ್ಟಿದ್ದೀನಿ, ಬಟ್ಟೆನೂ ಒಗ್ದಿಲ್ಲ ಇವತ್ತು. ಆಮೇಲೆ ಬಟ್ಟೆ ಅನ್ನೋದಕ್ಕಿಂತ ಬ್ಯಾಗ್ ನೆನೆಸಿರೋದು ಆ್ಯಕ್ಚುಲಿ. ಬ್ಯಾಗ್ ಜೊತೆಗೆ ಇನ್ನೊಂದೆರಡು ಜೊತೆ ಬಟ್ಟೆ ಇದ್ದು. ಒಂದು ಕೆಲಸ ಇಲ್ಲ ಇವತ್ತು, ಫೈರಿಂಗ್ ಹಾಕಿದ್ದೀನಿ, ಹೊರಗಡೆ ಹೋಗಬೇಕು, ನೋಡ್ಕೊಂಡು ಬರಬೇಕು, ಮತ್ತು ಇಲ್ಲಿ ಬರಬೇಕು, ಇಲ್ಲಿ ಕ್ಲೇ ವರ್ಕ್ ಬೇರೆ ಮಾಡೋಕೆ ಕೂತ್ಕೊಂಡ್ಬಿಟ್ಟೆ, ಹುಡುಗರು ಬೇರೆ ಬಂದುಬಿಟ್ರು ಇವತ್ತು. ಸೊ ಒಂದಷ್ಟು ಕೆಲಸ ಆದಂಗೆ ಅಂತ ಅನ್ಸಿದ್ರು, ಬಟ್ ಏನೋ ಅವ್ರ ಖುಷಿಯಿಂದ ಒಂದಷ್ಟು ಮಾಡಿದರು. ಬಟ್ ಕೆಲವೊಂದು ಅವ್ರಿಗಿನ್ನೂ ಮೋಲ್ಡ್ಸ್ಗೆ ಹಾಕ್ಬಿಟ್ಟು ನೀಟಾಗಿ ತೆಗಿಬೇಕು, ಇಂಪ್ರೆಷನ್ಸ್ ಬರಬೇಕು ಅನ್ನೋದು ಗೊತ್ತಿಲ್ಲ. ಸೊ ಒಂದಷ್ಟು ಮಾಡಿದರು, ಬಟ್ ಅದು ವೇಸ್ಟು ಎಲ್ಲ ತೆಗೆದು ಕೆಲವೊಂದು ಮಾತ್ರ ನೀಟಾಗಿದ್ದು ಅವನ್ನೆಲ್ಲ ಇಟ್ಟಿದ್ದೀನಿ. ಅದನ್ನೆಲ್ಲ ಮಣ್ಣು ತೆಗೆದ್ಬಿಟ್ಟು ಮತ್ತೆ ಬೀಡ್ಸೆಲ್ಲ ಹಾಕಬೇಕಾಗುತ್ತೆ. ಅಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸಿ ಬರ್ತೀನಿ. ಮತ್ತು ಫೈರಿಂಗ್ ಎಲ್ಲ ನೀಟಾಗಿ ಹಾಕಬೇಕು. ರಾತ್ರಿ 10 ಗಂಟೆ ಆದರೂ ಆಯಿತು, ಹೇಳೋಕ್ಕಾಗಲ್ಲ. ಬೆಳಗ್ಗೆ ಒಂದು 11:30 ಅಷ್ಟರಲ್ಲಿ ಹಾಕಿದ್ದು ನಾನು ಫೈರಿಂಗು. ಸೊ ತುಂಬ ಟೈಮ್ ತಗೊಳುತ್ತೆ. ತುಂಬ ಟೈಮ್ ತಗೊಂಡು ಅದು ಬೆಂದರೆ ಇನ್ನೂ ಒಳ್ಳೆಯದು. ಮರದ ಒಟ್ಟಲ್ಲಿ ಬೆಂಕಿಲಿ ಫೈರ್ ಆಗುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಫುಲ್ಲು ಬ್ಲ್ಯಾಕ್ ಕಲರ್ ಬಂದಿರುತ್ತೆ. ಅದ್ರ ಮೇಲೆ ಯಾವ ಪೇಂಟ್ ಮಾಡಲ್ಲ ನಾನು. ಬ್ಲ್ಯಾಕ್ ಕಲರ್ ಮೇಲೆ ಬ್ಲ್ಯಾಕ್ ಕಲರೇ ಪೇಂಟ್ ಮಾಡಲ್ಲ, ಅದ್ರ ಮೇಲೆ ಬೇರೆ ಕಲರ್ಗಳನ್ನ ಪೇಂಟ್ ಮಾಡ್ತೀನಿ. ಅಷ್ಟು ಬ್ಲ್ಯಾಕಲ್ಲಿ ಬೆಂದಿರುತ್ತೆ. ಯಾರೋ ಅವನು ಹೊಸ್ಪ ಕರಿಯ ಬಂದ್ಬಿಟ್ಟವನೇ. ಯಾರೋ ನೀನು? ಓಯ್ ಕರಿಯಾ, ಕರಿಯಾ, ಯಾರು ನೀನು? ಇಲ್ಲಿಗೆ ಯಾಕೋ ಬಂದಿದ್ಯಾ? ನೀನಿನ್ನೂ ಒದೆ ಯಾವತ್ತೂ ತಿಂದಿಲ್ಲ ಅನಿಸುತ್ತೆ, ತಿಂತೀಯ ಒದೆ, ಅದಕ್ಕೆ ಸುಮ್ಮನೆ ಹೋಗ್ಬಿಡಪ್ಪ. ಓಯ್, ಚೆನ್ನಾಗಿ ನಿದ್ದೆ ಹೊಡಿತವನಲ್ಲೋ. ಅವ್ನಿಗಿನ್ನ ಗೊತ್ತಿಲ್ಲ ಈ ಮನೆ ಪರಿಸ್ಥಿತಿ, ಇನ್ನೂ ಗೊತ್ತಿಲ್ಲ ಮಗುಗೆ. ಮಗುಗೆ ಆಮೇಲೆ ಗೊತ್ತಾಗುತ್ತೆ, ಒದೆ ಬಿಟ್ಟಾದ್ಮೇಲೆ, ಒದೆ ತಿಂದಾದ್ಮೇಲೆ ಗೊತ್ತಾಗುತ್ತೆ. ಅಲ್ಲೊಬ್ಬ ಮಲಗ್ಬಿಟ್ಟವನೆ ಸಂದಿಲಿ ನೋಡಿ, ಅಲ್ಲೊಬ್ಬ ಮಲಗವನೆ, ಇಲ್ಲೊಬ್ಬ ಮಲಗವನೆ. ಯಪ್ಪ ದೇವ್ರೇ, ಈ ರಾತ್ರಿಗೆ ಹೆಂಗೆ ಒದೆ ತಿಂತಾರೋ ಗೊತ್ತಿಲ್ಲ. ಇಷ್ಟು ಧೂಳು ಬಿದ್ದೈತೆ, ಮಣ್ಣು ಬೇರೆ ಚೆಲ್ಲೋಗ್ಬಿಡ್ತಿಲ್ಲಿ. ಮಣ್ಣಿಂದು ನೀರಿತ್ತಲ್ಲ, ಕೈಗೆ ಇದು ಮಾಡ್ಕೊತಾ ಇದ್ದೆ. ಈ ಪ್ಯಾಂಟ್ ಅಂತೂ ಗಲೀಜಾಗ್ಬಿಡ್ತೈತೆ, ಹೋಗುತ್ತೆ. ಗ್ರೀನ್ ಕಲರ್ ಬೇರೆ ಹೋಗಲ್ಲ ಅನ್ಸುತ್ತೆ, ತೊಳೆದು ಬಿಡ್ಬೇಕು ಇವಾಗಲೇ. ನಮ್ಮ ಮನೆ ಬಾಗಿಲಿಂದ ಫುಲ್ಲು ಒಂದು ರೌಂಡ್ ಹೊಡೆದು ಈ ಹೊಗೆ ಹಾಕಿರೋದು ಬಂದು ಹಿಂದೆಗಡೆ ಅಲ್ಲಿವರೆಗೂ ಕಸ ಗುಡಿಸಿದ್ದೀನಿ. ಇವತ್ತಂತೂ ಒಂದಲ್ಲ ಎರಡಲ್ಲ ಕೆಲಸಗಳು ಮಾಡಿ ಮಾಡಿ ಸಾಕಾಗ್ಬಿಟ್ಟೈತೆ ನಂಗೆ ಬೆಳಗ್ಗೆಯಿಂದ. ಇವಾಗ ಮನೆ ಒರೆಸ್ತಾ ಇದ್ದೀನಿ, ಮನೆಯೆಲ್ಲ ಗಲೀಜಾಗ್ಬಿಟ್ಟಿತ್ತು. ಇಷ್ಟೊತ್ತು ಬಟ್ಟೆ ಒಗ್ದಾಕ ಬಂದೆ, ಅದು ನೀರು ಸೋರ್ಕೊಳ್ಳಿ ಆಮೇಲೆ ಹೋಗ್ಬಿಟ್ಟು ಒಣಗಾಕೋಣ ಅಂತ. ಈಗ ಮನೆಯೆಲ್ಲ ಒರೆಸ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ, ಮಾಡೋಕ್ಕೆ ಆಯ್ತಾಯಿಲ್ಲ. ಅದು ಫೈರಿಂಗ್ ಹಾಕ್ಬಿಟ್ಟು ಹೋಗಿ ಬಂದು ಅದು ನೋಡ್ಕೊತಾನೇ ಇರಬೇಕು, ಏನಾಗುತ್ತೋ ಏನು ಕತೆನೋ ಅಂತ ಭಯನೋ ಒಂದು ಕಡೆ. ಈ ಚಿಕ್ಕ ಮಕ್ಳುಗಳೆಲ್ಲ ಹೋಗಿ ಎಲ್ಲಾದರೂ ಹೆಚ್ಚಿಬಿಟ್ರೆ, ನಾನು ಹಳೆ ವೀಡಿಯೋದಲ್ಲಿ ನೋಡಿರ್ಬೋದು, ತುಂಬ ಜನ ಹಂಗೆ ಮಾಡಿದರು ನನಗೆ. ಸೊ ಆ ಭಯದಿಂದ ಏನು ಮಾಡ್ತೀನಿ, ಫೈರಿಂಗ್ ಹಾಕಿದ ದಿನ ನಾನು ಬೆಡ್ ಮೇಲೆ ಹೋಗಲ್ಲ. ಸೊ ನೋಡ್ಕೊತಾ ಇರ್ತೀನಿ, ಹೋಗೋದು ಬರೋದು, ಅದನ್ನು ಟರ್ನ್ ಮಾಡ್ತಾ ಇರಬೇಕು, ಬೇಯ್ತಾ ಇರಬೇಕಲ್ವ, ಅದು ಸ್ವಲ್ಪ ಹೊಗೆಗೆಲ್ಲ ಇದಾಗಬೇಕು. ಕೆಳಗಡೆ ಇರೋಂಥ ಮಣ್ಣೆಲ್ಲ ಸ್ವಲ್ಪ ಅಲ್ಲ, ಕೆಳಗಡೆ ಇರೋಂಥ ಹೊಟ್ಟೆಲ್ಲ ಮೇಲಕ್ಕೆ ಬರೋ ಥರ ಮಾಡಬೇಕು. ಮತ್ತು ಕೆಳಗಡೆ ಹಾಕಿರ್ತೀನಲ್ವ ಇದನ್ನೆಲ್ಲ ದಪ್ಪ ದಪ್ಪದ ಪೆಂಡೆಂಟು, ಅದೆಲ್ಲ ಉಲ್ಟಾ ಮಾಡ್ತಾ ಇರ್ತೀನಿ. ಸೊ ಅವಾಗ ಚೆನ್ನಾಗಿ ಫೈಯರ್ ಆಗುತ್ತೆ. ಸೊ ಅದಕ್ಕೆ ನಾನು ರೆಸ್ಟ್ ಮಾಡೋಕ್ಕೆ ಹೋಗಿಲ್ಲ. ಬೆಳಗ್ಗೆ ಏನಿಲ್ಲ ಅಂದರೂ 9 ಗಂಟೆ 9:30 ವೀಲ್ ಚೇರ್ ಹತ್ತಿರೋದಕ್ಕೆ ಇನ್ನೂ ಬೆಡ್ಡಿಗೆ ಹೋಗಿಲ್ಲ. ಆಗಲೇ 6 ಗಂಟೆ ಆಯಿತು ಬಂದು. ಎರಡೆರಡು ಸಾರಿ ಒಟ್ಟಾಕಿ ಬೇಯಿಸಿದ್ದೆ, ಚೆನ್ನಾಗಿ ಫೈಯರ್ ಆಗೈತೆ. ಫುಲ್ಲು ಯಾವ ಕಲರ್ ಬಂದಿದೆ ಅಂದರೆ ಫುಲ್ಲು ಬ್ಲ್ಯಾಕ್ ಬಂದಿದೆ ನೋಡಿ. ಸೌಂಡ್ ನೋಡಿ ಹೆಂಗೆ ಬರುತ್ತೆ ಇದು, ಸುಡುತ್ತೆ ಇನ್ನ, ಯಪ್ಪ ಕೈ ಸುಟ್ಬಿಡ್ತು. ಗಣೇಶ ಪೆಂಡೆಂಟ್ ಇದೆಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದು ಲಕ್ಷ್ಮೀ ಪೆಂಡೆಂಟ್.
ಅಪ್ಪ ಸುಡುತ್ತೈತೆ, ಒಂದೇ ಒಂದು ಹೊಡೆದೋಗ್ಬಿಟ್ಟೈತೆ, ಬೇಜಾರಾಯಿತು. ಇದು ಕರೆಕ್ಟಾಗಿ ಮಧ್ಯೆ ಇರುವಂಥ ಗಣೇಶನ ಹೊಡೆದೋಗ್ಬಿಟ್ಟೈತೆ, ಅದೇನು ಹೊಡೆದೋಯ್ತು ಅಂತ ಗೊತ್ತಿಲ್ಲ. ಇದರೊಳಗೆ ಬೀಡ್ ಕಿತ್ಕೊಂಡು ಬಿಸಾಕ್ತೀನಿ, ಇನ್ನೇನು ಮಾಡೋಕ್ಕಾಗಲ್ಲ, ಇದು ವೇಸ್ಟ್. ಬೀಡ್ಗಳಾದರೆ ಬೇರೆ ಯೂಸ್ ಆಗುತ್ತೆ. ನೀವು ಹೊಗೆ ಆಡೋದೆಲ್ಲ ಕಂಪ್ಲೀಟಾಗಿ ನಿಂತಿದೆ, ಎಲ್ಲೋ ಒಂದು ಚೂರೇ ಚೂರು ಎಲ್ಲೋ ಇದಾಗಿ ಹೊಗೆ ಆಡ್ತಿದೆ ಅಷ್ಟೇ. ಫುಲ್ಲು ಈ ಥರ ಬೂದಿ ಆಗಿರಬೇಕು. ಈ ಥರ ಬೂದಿ ಆಗಿದ್ದರೆ ಕಂಪ್ಲೀಟಾಗಿ ಆಗಿದೆ ಅಂತ. ಫುಲ್ಲು ಬ್ಲ್ಯಾಕ್ ಕಲರ್ ಈ ಥರ ಬಂದಿರುತ್ತೆ ನೋಡಿ, ಎಷ್ಟು ಬ್ಲ್ಯಾಕ್ ಕಲರ್ ಆಗಿದೆ ಅಂತ. ಈ ಥರ ಫೈಯರ್ ಆಗಿದ್ದರೆ ನೀಟಾಗಿ ಆಗಿದೆ ಅಂತ ಅರ್ಥ. ಒಂದಷ್ಟು ಇದನ್ನು ತೆಗೆದಿಟ್ಟಿದ್ದೀನಿ ಇಂಪ್ರೆಷನ್ಸು. ಇವಾಗ ಸೈಡಲ್ಲೆಲ್ಲ ಕಟ್ ಮಾಡಿ ತೆಗೆದು ಆಮೇಲೆ ಬೀಡ್ ಹಾಕಬೇಕು. ಮುದ್ದೆ ಮತ್ತು ಸಾಂಬಾರು ಮುದ್ದೆ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ತುಂಬ ದಿನ ಆಗ್ಬಿಟ್ಟಿತ್ತು ಮುದ್ದೆ ಮಾಡ್ಕೊಂಡು. ಇವತ್ತು ಮುದ್ದೆ ಮಾಡ್ಕೊಂಡಿದ್ದೆ. ಬರೀ ಸಾಂಬಾರು ಕೂಡ ಕೇಳಿದ್ದೆ, ಸಾಂಬಾರು ಕೊಟ್ಟಿದ್ರು. ಮತ್ತು ಸೌತೆಕಾಯಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಸ್ವಲ್ಪ ಇತ್ತು ಅದೂ. ಈಗ ಮುದ್ದೆ ತಿಂದ್ಬಿಟ್ಟು ಟೈಮ್ ಆಗಲೇ 11 ಗಂಟೆ ಆಗಿಬಿಟ್ಟಿದೆ. ಬಟ್ಟೆ ಆರಾಕಿಲ್ಲ, ಬಟ್ಟೆ ಒಗ್ದಿರೋಳು ಹಂಗೆ ಇಟ್ಟಿದ್ದೀನಿ ಚೇರ್ ಮೇಲೆ. ಅದನ್ನು ಆರಕ್ಕೆ ಬಂದು ಆಮೇಲೆ ಇನ್ನೂ ಒಂದಷ್ಟು ಮಾಡಿದ್ದೀನಲ್ವ ಇದನ್ನೆಲ್ಲ ಕ್ಲೇ ವರ್ಕು, ಅದಕ್ಕೆಲ್ಲ ಬೀಡ್ಸ್ ಹಾಕಿಲ್ಲ. ಅದೆಲ್ಲ ಮುಗಿಸಿ ಮಲಗೋ ಹೊತ್ತಿಗೆ 12 ಗಂಟೆ ಆಗುತ್ತೋ ಏನೋ ಗೊತ್ತಿಲ್ಲ, ನೋಡಬೇಕು ಟೈಮ್ ಎಷ್ಟಾಗುತ್ತೆ ಅಂತ. ಟೈಮ್ ಈಗ ಕರೆಕ್ಟಾಗಿ 11:10. ಸೊ ಬಟ್ಟೆ ಎಲ್ಲ ಆರಕ್ಕೆ ಬಂದಿದ್ದೀನಿ. ಒಂದಷ್ಟು ಕ್ಲೇ ವರ್ಕ್ಸ್ ಇದ್ದಾವೆ, ಅದಕ್ಕೆಲ್ಲ ಬೀಡ್ಸ್ ಹಾಕ್ಬೇಕು. ಇವಕ್ಕೆಲ್ಲ ಒಂದೊಂದು ಬೀಡ್ ಮಧ್ಯದಲ್ಲಿ ಹಾಕಿದ್ದೀನಿ ಅಷ್ಟೇ. ಇನ್ನು ಸೆಂಟ್ರಲ್ಲಿ ಆ ಕಡೆ ಈ ಕಡೆ ಎಲ್ಲ ಬೀಡ್ಸ್ ಹಾಕೋದಿದೆ ಬ್ಯಾಲೆನ್ಸು. ಹಾಗೆ ಬಿಟ್ಟು ಮಲ್ಕೊಂಡ್ರೆ ಮುಗೀತ, ಮೇಲೆ ಒಣಗೋಗ್ಬಿಡುತ್ತೆ. ಒಣಗೋದ್ಮೇಲೆ ಮತ್ತೆ ಬೀಡ್ಸ್ ಹಾಕೋಕ್ಕಾಗಲ್ಲ. ಸೊ ಇದೆಲ್ಲ ಕಂಪ್ಲೀಟ್ ಮಾಡೇ ಮಲಗಬೇಕು. ಇವತ್ತಂತೂ ಒಂದು ಎರಡು ಕೆಲಸ ಮಾಡಿಲ್ಲ, ಬೆಳಗ್ಗೆಯಿಂದ ತುಂಬ ಕೆಲಸ ಮಾಡಿಬಿಟ್ಟಿದ್ದೀನಿ. ಬಟ್ಟೆ ಒಗ್ದಿದ್ದೀನಿ, ಮತ್ತು ಇನ್ನೂ ಒಂದು ಪ್ಯಾಂಟ್ ಮಣ್ಣಾಗ್ಬಿಟ್ಟಿತ್ತಲ್ಲ, ಅದು ನೆನೆಸಿಟ್ಟಿದ್ದೀನಿ. ಒಗೆಯೋಷ್ಟು ಟೈಮ್ ಆಗಲಿಲ್ಲ, ನಾಳೆ ಒಕ್ಕೊಂಡ್ರಾಯ್ತು ಅಂತ ವಾಸನೆ ಬಂದ್ಬಿಡುತ್ತೇನೋ ಗೊತ್ತಿಲ್ಲ. ಎಲ್ಲ ಫಿನಿಶ್ ಮಾಡೋ ಹೊತ್ತಿಗೆ 12 ಗಂಟೆ ಆಗ್ಬಿಡ್ತು ರಾತ್ರಿ. ಇವಾಗ ಮಲಗಬೇಕು. ಎಲ್ರಿಗೂ ಬಾಯ್, ಗುಡ್ ನೈಟ್.